ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ತ್ಯಾಗದ ಮಹತ್ವದ ಬಗ್ಗೆ ಹೇಳುತ್ತೇನೆ. ಒಂದು ಊರಿನಲ್ಲಿ ಒಬ್ಬ ಬಹಳ ದೊಡ್ಡ ರಾಜ ಇದ್ದ. ಅವನ ಸಭೆ ಕೂಡ ನಡೀತಾ ಇತ್ತು. ಶ್ರೀಮಂತ ರಾಜ, ಬಹಳ ಶ್ರೀಮಂತಿಕೆ ಅವನಲ್ಲಿ ಇತ್ತು. ಅವನ ರಾಜ್ಯದಲ್ಲಿ ಸಂಪತ್ತೆಲ್ಲ ಬಹಳ ಇತ್ತು. ಅಲ್ಲಿಗೆ ಸಾಧುಗಳು ಯಾವಾಗಲೂ ಬರ್ತಾ ಇದ್ರು, ಹೋಗ್ತಾ ಇದ್ರು. ಯಾವುದೇ ಸಾಧುಗಳು ಬಂದ್ರು ಕೂಡ ಅವನು ಉಪದೇಶ ಕೇಳಲು ಸಾಧುಗಳು ಹೋಗ್ತಾ ಇದ್ದ ಅಲ್ಲಿಗೆ ರಾಜ. ಒಂದು ಸಲ ಹೀಗಾಯ್ತು, ರಾಜನ ಸಭೆಯಲ್ಲಿ ಅನೇಕ ಜನರಿದ್ರು. ಸಾಧುಗಳಿಗೆ ಅವನು ರಾಜ ನಿವೇದನೆ ಮಾಡಿಕೊಂಡ, ಹೇ ಮುನಿರಾಜರೇ, ನನ್ನ ಆಸ್ಥಾನದೊಳಗಡೆ ಒಂದು ಸಲ ಬಂದು ಉಪದೇಶ ಮಾಡ್ರಿ, ಯಾಕೆಂದ್ರೆ ಅಲ್ಲಿ ಬಹಳ ಮನುಷ್ಯರಿದ್ದಾರೆ, ತಮ್ಮ ಚರಣ ಸ್ಪರ್ಶದಿಂದ ಆ ಭೂಮಿ ಎಲ್ಲ ಪವಿತ್ರ ಆಗಲಿ ಅಂತ ಹೇಳಿ ಬೇಡಿಕೊಂಡ. ಆವಾಗ ಕರುಣಾಮಯಿ ಸಾಧು ಅದಕ್ಕೂ ಅವರಿಗೆ ಉಪದೇಶ ಮಾಡ್ಬೇಕು ಎಲ್ಲರಿಗೂ ಅಂತ ಹೇಳಿ ಅಲ್ಲಿಗೆ ಬಂದ್ರು. ಅಲ್ಲಿ ಉಪದೇಶ ಪ್ರಾರಂಭ ಆಯ್ತು. ಉಪದೇಶ ಪ್ರಾರಂಭ ಆದಾಗ ಅಲ್ಲಿ ಒಂದು ಘಟನೆ ಆಗಿತ್ತು. ಏನು ಅಂದ್ರೆ, ಆ ರಾಜನಿಗೆ ಒಂದು ಹವ್ಯಾಸ ಇತ್ತು, ಗಿಳಿ ಸಾಕೋದು. ಅವನೊಂದು ಗಿಳಿಯನ್ನು ಸಾಕಿದ್ದ. ಆ ಗಿಳಿಗೆ ಎಲ್ಲ ವ್ಯವಸ್ಥಿತವಾಗಿ ಇಟ್ಟಿದ್ದ, ಬಂಗಾರದ ಪಂಜರ ಮಾಡಿಸಿದ್ದ, ಮತ್ತೆ ಅದಕ್ಕೆ ವಿವಿಧ ಪ್ರಕಾರದ ಆಹಾರಗಳನ್ನ ಸ್ವಚ್ಛ ಮಾಡೋದಕ್ಕೆ ಎಲ್ಲದಕ್ಕೆ ಒಂದು ಆಳನ್ನು ಇಟ್ಟಿದ್ದ. ಸಾಧುಗಳು ಹೇಳ್ತಾ ಹೇಳ್ತಾ ಹೇಳ ಒಂದು ಶಬ್ದವನ್ನು ಹೇಳಿದ್ರು ಉಪದೇಶದಲ್ಲಿ, ತ್ಯಾಗದಲ್ಲಿ ಸುಖ ಇದೆ, ತ್ಯಾಗದಲ್ಲಿ ನಿಶ್ಚಿತವಾಗಿ ಜೀವ ಸುಖವನ್ನು ಪಡೆಯುತ್ತದೆ. ಇದು ಒಂದು ಶಬ್ದ ಗಿಳಿಯ ಕಿವಿಗೆ ಸ್ವಚ್ಛವಾಗಿ ಬಿತ್ತು. ಸಾಧುಗಳು ಆ ಕಡೆ ಹೋದ ನಂತರ ಗಿಳಿ ಏನ್ ಮಾಡ್ತು, ಅನ್ನ ಆಹಾರ ಅಂದ್ರೆ ನೀರು ಅನ್ನ ಎಲ್ಲವನ್ನ ಹಣ್ಣುಗಳನ್ನ ಎಲ್ಲ ತ್ಯಾಗ ಮಾಡ್ತು. ಸುಮ್ಮನೆ ಕೂರೋದಕ್ಕೆ ಪ್ರಾರಂಭ ಆಯ್ತು. ಒಂದ್ ದಿವಸ ಆಯ್ತು, ಎರಡು ದಿವಸ ಆಯ್ತು. ರಾಜನಿಗೆ ಗಾಬರಿ ಆಯ್ತು. ವೈದ್ಯರನ್ನು ಕರೆಸದ. ವೈದ್ಯರು ಹೇಳಿದ್ರು, ಈ ಗಿಳಿಗೆ ಏನಾಗಿದೆ ಅಂತ ಹೇಳಿ ಕಂಡುಹಿಡಿಯೋದು ಬಹಳ ಕಷ್ಟ ಕಠಿಣ ಇದೆ. ಈ ಗಿಳಿ ಏನಾದ್ರು ಬದುಕಬೇಕು ಅಂದ್ರೆ ಈಗ ಇದನ್ನ ಸ್ವಚ್ಛ ವಾತಾವರಣದಲ್ಲಿ ತಗೊಂಡೋಗಿ ಬಿಡಬೇಕು ಅಂತ ವೈದ್ಯರು ಹೇಳಿದ್ರು. ಆವಾಗ ಸೇವಕರು ಗಿಳಿಯನ್ನು ತಗೊಂಡೋಗಿ ಹೊರಗಡೆ ಒಂದು ಸ್ವಚ್ಛ ವಾತಾವರಣದಲ್ಲಿ ಉದ್ಯಾನವನದಲ್ಲಿ ಒಂದು ಮರದ ಕೆಳಗಡೆ ಬಿಟ್ರು. ಆವಾಗ ಬಿಟ್ಟ ತಕ್ಷಣನೇ ಗಿಳಿ ಮೇಲೆ ಹಾರಿ, ಮೇಲೆ ಬಹಳ ಮೇಲೆ, ಮನುಷ್ಯರಿಗೆ ಸಿಕ್ಕಬಾರ್ದು ಅಷ್ಟು ಮೇಲೆ ಹಾರಿ ಕುತ್ಕೊಂಡ್ಬಿಡ್ತು. ಕುತ್ಕೊಂಡು ಹೇಳ್ತಾವು ಸೇವಕರಿಗೆ, ಆ ರಾಜನನ್ನ ಇಲ್ಲಿ ಕರ್ಕೊಬರ್ರಿ. ಸೇವಕರು ಆಶ್ಚರ್ಯದಿಂದ ಹೋಗಿ ಹೇಳಿದ್ರು, ಗಿಳಿ ಹೇಳ್ತಾ ಇದೆ, ನೀನನ್ನು ಕರಿತಾ ಇದೆ. ಹಾ, ಗಿಳಿ ಜೀವಂತವಾಗಿದೆ, ಚೆನ್ನಾಗಿದೆ. ರಾಜ ಓಡಿ ಓಡಿ ಬಂದ. ರಾಜನಿಗೆ ಗಿಳಿ ಉಪದೇಶ ಮಾಡುತ್ತದೆ. ರಾಜ, ಎಷ್ಟೋ ಕಾಲದಿಂದ ನೀನು ಅಂತ ಸಾಧುಗಳ ಉಪದೇಶವನ್ನು ಕೇಳಿ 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 ಇನ್ನೂ ಇಂಥ ಬಂಧನದಲ್ಲಿ ಇದೆಯಾ, ನಿನಗೆ ಬಂಧನ ಸಾಕಾಗಿಲ್ಲ ಅಂತ ಹೇಳಿ ನನ್ನನ್ನು ಕೂಡ ತಂದು ಬಂಧನದಲ್ಲಿ ಹಾಕಿಬಿಟ್ಟೆ ನೀನು. ನೀನು ಯಾವ ರೀತಿ ಜ್ಞಾನಿ ಇರ್ಬೋದು, ನಿನಗೆ ಎಷ್ಟು ಜ್ಞಾನ ಇರ್ಬೋದು, ಎಷ್ಟು ಕುಜ್ಞಾನ ಇದೆ ನಿನ್ನ ಒಳಗಡೆ. ಹಾ, ಸಾಧುಗಳದ್ದು ಒಂದು ಮಾತನ್ನು ಕೇಳಿದೆ ನಾನು, ತ್ಯಾಗದಲ್ಲಿ ಸುಖ ಇದೆ ಅಂತ ಹೇಳಿ ಅನ್ನ ನೀರನ್ನು ಎರಡು ದಿವಸ ತ್ಯಾಗ ಮಾಡಿದೆ, ಮೂರನೇ ದಿವಸಕ್ಕೆ ನಾನು ಬಿಡುಗಡೆ ಆದೆ ನಿನ್ನ ಆ ಪಂಜರದಿಂದ.
ಅಂತ ಹೇಳಿ ಬುದ್ಧಿವಾದಗಳನ್ನ ಆ ಗಿಳಿ ರಾಜನಿಗೆ ಹೇಳ್ತು. ರಾಜನಿಗೆ ಇಷ್ಟೊಂದು ಪಶ್ಚಾತ್ತಾಪ ಆಯ್ತು, ಇಷ್ಟೊಂದು ಪಶ್ಚಾತ್ತಾಪ ಆಯ್ತು. ಆ ಗಿಳಿಗೆ ಹೇಳ್ದ, ನೀನು ತಿರ್ಯಂಚ ಆಗಿ ಕೂಡನು ಧನ್ಯ ಧನ್ಯ ನಿನ್ನ ಜೀವ. ನಾನು ಮನುಷ್ಯ ಆಗಿ ಸಕಲ ವಿದ್ಯಾ ಪಾರಂಗತನಾಗಿ ಕೂಡ ನಾನು ಮೂರ್ಖನೇ ಇದ್ದೇನೆ, ನಂದು ಯಾವ ಬೆಲೆಯೂ ಇಲ್ಲ. ನೀನೇ ನನ್ನ ಗುರು, ನೀನ್ ನನಗೆ ಗುರು ರೀತಿ ಉಪದೇಶ ಮಾಡಿದ್ಯಾ ಗಿಳಿ ಅಂತ ಹೇಳ್ದ. ನೀನ್ ನೀನು ಸುಖವಾಗಿರು, ಯಾರ ಬಂಧನಕ್ಕೂ ನೀನು ಸಿಕ್ಕಬೇಡ, ನಿನ್ನನ್ನು ನಾನು ಬಂಧಿಸುವುದಿಲ್ಲ, ನೀ ಹೋಗು ಅಂತ ಹೇಳಿ ಅದನ್ನ ಗೌರವವಾಗಿ ಬಿಟ್ಟುಕೊಟ್ಟ. ಗಿಳಿ ಪಾಪ ಸ್ವತಂತ್ರ ಆಯ್ತು. ರಾಜ ಸಮಸ್ತ ಪರಿಗ್ರಹಗಳನ್ನ ತ್ಯಾಗ ಮಾಡಿ ಮುನಿ ದೀಕ್ಷೆ ತಗೊಂಡ.